ಹಾಯ್, ಹಲೋ, ನಮಸ್ತೆ, good morning, happy Tuesday. So happy ಮಂಗಳವಾರ. ಇವತ್ತು ಮಂಗಳವಾರದ ಒಂದು ಚಿಕ್ಕ ವಿಡಿಯೋ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬೆಳಗ್ಗೆ ನೋಡಿ ಬಿಸಿ ಬಿಸಿಯಾಗಿ ಪಲಾವ್ ಮಾಡಿದ್ದೀನಿ. ಕೊನೆಯಲ್ಲಿ ತುಪ್ಪ ಗೋಡಂಬಿ ಹಾಕಿದ್ರೆ ಅಂತೂ ಸಖತ್ತಾಗಿರುತ್ತೆ ಪಲಾವ್. ಪಲಾವ್ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಇದರ ಫುಲ್ ಡೀಟೇಲ್ ವಿಡಿಯೋ ನಾಳೆ ಬರುತ್ತೆ ನೋಡಿ, ಕ್ಲಿಯರಾಗಿ ಹಾಕಿದ್ದೀನಿ. ನಾಳೆ ನೀಟಾಗಿ ಬರುತ್ತೆ ಬರುತ್ತೆ ನೋಡಿ. ಕಲಿಯೋರು, ಹೊಸದಾಗಿ ಅಡುಗೆ ಮಾಡೋರು ಕಲ್ತ್ಕೋಬೋದು. ನಾನಿಲ್ಲಿ ಸಿಂಪಲಾಗಿ ಮಾಡಿದ್ದೀನಿ, ರುಬ್ಬೋದಿಲ್ಲ, ಮಿಕ್ಸಿಗೆ ಹಾಕೋದಿಲ್ಲ. ಹಾಗೆಯೇ ಒಗ್ಗರಣೆ ಕೊಟ್ಟು ಮಾಡುವಂತಹ ಪಲಾವ್ ಮೊಸರು ಬಜ್ಜಿ ಜೊತೆಗೆ ಸೂಪರ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ನಾಳೆ ಬರುತ್ತೆ ನೋಡಿ. ಸೊ ನಂತರ ಬೆಳಗ್ಗೆ ಪಲಾವ್ ಮಾಡಿದಾದಮೇಲೆ ಇನ್ನು ಅಡುಗೆ ಕೂಡ ಹಾಗೆ ಮಾಡ್ಕೊಂಡ್ಬಿಡ್ತೀನಿ ಒಂದೊಂದು ಟೈಮು. ತರಕಾರಿ ತುಂಬ ಫ್ರೆಶ್ ಆಗಿದ್ದರೆ ಅಂತೂ ನಾನು ಪಲಾವ್ ಮಾಡೋದು ಜಾಸ್ತಿ. ಹಾಗೆ ಮಧ್ಯಾಹ್ನ ತರಕಾರಿ ಸಾಂಬಾರು ಮಾಡ್ಕೊಬಹುದು, ಬೆಳಗ್ಗೆ ಪಲಾವ್ ಮಾಡ್ಕೊಬೋದು ಅಂತ. ಸೊ ಫ್ರೆಶ್ ಇದ್ದಾಗ ತರಕಾರಿನ ಈ ಥರ ಮಾಡ್ಕೊಬೋದು. ಇಲ್ಲಿ ನೋಡಿ, ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಮಧ್ಯಾಹ್ನಕ್ಕೆ ಸಾಂಬಾರು ಕೂಡ ನಾನು ಮಾಡ್ಕೊತಾ ಇದ್ದೀನಿ. ಇಲ್ಲಿ ಇಲ್ಲಿ ನಾನು ಸ್ವೀಟ್ ಕಾರ್ನ್ ಹಾಕಿದ್ದೀನಿ ಫ್ರೆಂಡ್ಸ್. ನಿಮಗೆ ಆಶ್ಚರ್ಯ ಅನಿಸ್ಬೋದು, ಸ್ವೀಟ್ ಕಾರ್ನ್ ಬೇಯಿಸ್ತೀವಿ, ಸಲಾಡ್ ಮಾಡ್ತೀವಿ, ಸ್ವೀಟ್ ಕಾರ್ನಲ್ಲಿ ಬೇರೆ ತರಹ ಮಾಡ್ತೀವಿ, ಸಾಂಬಾರು ಮಾಡಬಹುದಂತ. ಒನ್ ಟೈಮ್ ನೀವು ಮಾಡಿ ನೋಡಿ. ಸೊ ಈ ಥರ ಎಲ್ಲ ಮಿಕ್ಸು, ಹೀರೆಕಾಯಿ, ಕ್ಯಾರೆಟ್, ಬೀನ್ಸ್, ಪೊಟ್ಯಾಟೊ, ಅದಾದಮೇಲೆ ಸ್ವೀಟ್ ಕಾರ್ನ್. ಸೊ ಇಷ್ಟನ್ನು ಹಾಕಿ ಮಿಕ್ಸ್ ವೆಜಿಟೇಬಲ್ ಸಾಂಬಾರು ಮಾಡಿದಾಗ ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಸೊ ನೋಡಿ, ಇವಾಗ ಅದೆಲ್ಲ ಆದಮೇಲೆ ಇನ್ನು ಸಿಂಪಲಾಗಿ ಪೂಜೆ ವಿಡಿಯೋ ಮಾಡಿದ್ದೀನಿ, ಆದರೆ ನಿಮಗೆ ಶೇರ್ ಮಾಡ್ಕೋತೀನಿ. ಇನ್ನು ಹಬ್ಬಗಳೆಲ್ಲ ಮುಗಿಯಿತು ಫ್ರೆಂಡ್ಸ್. ಇನ್ನು ನಾಲ್ಕು ತಿಂಗಳು ಮೂರು ತಿಂಗಳು ಯಾವುದು ಹಬ್ಬ ಇಲ್ಲ. ಸೊ ನಾರ್ಮಲ್ ಮನೆಯಲ್ಲಿ ಕ್ಲೀನಿಂಗ್ ಮಾಡೋದು, ಪೂಜೆ ಮಾಡೋದು ನಡೆಯುತ್ತೆ. ಸೊ ಇನ್ನು ನೆಕ್ಸ್ಟು ನಾನು ಬೇರೆ ಕೆಲಸಗಳೆಲ್ಲ ಮಾಡ್ಕೊಳ್ಳೋಕ್ಕೆ ಸೊ ತುಂಬ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಹೋಳಿಗೆ ವಿಡಿಯೋ ಹಾಕಿದ್ದೀನಿ, ಅದಾದಮೇಲೆ ಪಲಾವ್ ಮಾಡೋದು ಹೇಗೆ ಅಂತ ನಾಳೆ ಬರುತ್ತೆ, ಅಥವಾ ಆದರೆ ಇವತ್ತು ಸಂಜೆ ನಾನು ನಿಮಗೆ ಸೊ ಅಪ್ಲೋಡ್ ಮಾಡ್ತೀನಿ ವಿಡಿಯೋನ, ನೋಡಿ. ಅದೇ ತರಹ ನಿಮಗೆ ಯಾವ ಥರ ನನ್ನ ಕಡೆಯಿಂದ ವಿಡಿಯೋಸ್ ಬೇಕು ಅಂತ ಯಾರಿಗಾದ್ರೂ ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ ಹಾಕ್ತೀನಿ. ರೈಸ್ ಐಟಮ್ ಮಾಡೋದು ಕಡಿಮೆನೇ, ಬಟ್ ಯಾರಾದರೂ ಬೇಕು ಲಂಚ್ ಬಾಕ್ಸ್ಗೆ ಯೂಸ್ ಆಗುವಂತಹ ವಿಡಿಯೋಸ್ ಹಾಕಿ ಅಕ್ಕ ಅಂತ ಹೇಳಿದರೆ ನಾನು ಖಂಡಿತ ನಿಮಗೋಸ್ಕರ ಮಾಡ್ತೀನಿ. ಕಮೆಂಟ್ ಮಾಡೋದನ್ನು ಸೊ ಮರಿಬೇಡಿ. ಸೊ ಕೆಲವರು ಕಿಚನ್ ಟಿಪ್ಸ್ ವೀಡಿಯೋಸ್ ಕೂಡ ಹಾಕಿ ಅಂತ ಹೇಳ್ತಿದ್ದಾರೆ, ಅದು ಕೂಡ ನಾನು ಬೇಕಾದ್ರೆ ಹಾಕ್ತೀನಿ. ಆಮೇಲೆ ಹಬ್ಬಗಳಲ್ಲಿ ಯಾವ ಹಬ್ಬ ಯಾವತ್ತು ಬರುತ್ತೆ, ಅದಾದಮೇಲೆ ಸಂಕಷ್ಟಿ, ಹುಣ್ಣಿಮೆ, ಅಮಾವಾಸ್ಯೆ ಅವೆಲ್ಲ ಯಾವತ್ತು ಅಂತ ಹೇಳಿ ಅಂತ ಹೇಳಿದ್ದಾರೆ. ಅದು ಕೂಡ ಕ್ಯಾಲೆಂಡರ್ ನೋಡ್ಕೊಂಡು ನನಗೆ ಬಂದಷ್ಟು ನಿಮಗೆ ಶೇರ್ ಮಾಡ್ಕೋತೀನಿ. ಇಲ್ಲಿ ಮೊನ್ನೆ ಹಾಕಿದ್ದು ಒಂದು ಚಿಕ್ಕ ರಂಗೋಲಿ ಇದು.
ಡೈಲಿ ನಾನೇ ಹಾಕೋದ್ರಿಂದ ಒಂದೊಂದು ದಿವಸ ಒಂದೊಂದು ರಂಗೋಲಿ ಹಾಕ್ತೀನಿ. ರಂಗೋಲಿ ಹಾಕೋಳಂದರೆ ನನಗೆ ಚಿಕ್ಕ ವಯಸ್ಸಿಂದನೂ ತುಂಬ ಇಷ್ಟ. ರಂಗೋಲಿ ಹಾಕೋದು, ಮನೆಗೆ ಡೆಕೋರೇಟ್ ಮಾಡೋದು, ಆ ಥರ ಅಂದರೆ ಅಡುಗೆಗಳು ಮಾಡೋದು, ಆ ಥರವೆಂದ್ರೆ ಅಂದರೆ ತುಂಬ ಇಷ್ಟಪಡ್ತೀನಿ. ಬಟ್ ಕ್ಲೀನಿಂಗ್ ಅಂದರೆ ಮಾಪಿಂಗು, ಬಟ್ಟೆ ವಾಷಿಂಗ್ ಸ್ವಲ್ಪ ಕಷ್ಟ ಆಗ್ಬೋದು ನನಗೆ. ಬಟ್ ರಂಗೋಲಿ ಹಾಕೋದು, ಪೂಜೆ ಮಾಡೋದು, ಅಡುಗೆಗಳು ಮಾಡೋದು, ಸೊ ಈ ಥರ ಬಂದರೆ ನನಗೆ ಚಿಕ್ಕ ವಯಸ್ಸಿಂದನೂ ತುಂಬ ಇಷ್ಟಪಟ್ಟು ಮಾಡ್ತೀನಿ. ಸೊ ನಂತರ ಕೆಲವೊಂದು ಮನೆಗೆ ತರಬೇಕು ಅಂತ ಕೂಡ ಆಚೆ ಹೋಗಿ ಬರಬೇಕಾಗಿತ್ತು. ಸೊ ಹೋಗ್ತಾ ಇದ್ದೀವಿ. ಹೋಗಿ ಬಂದು ಏನು ತಗೊಬಂದ್ವಿ ಅಂತ ಕೂಡ ಹೇಳ್ತೀನಿ ನೋಡಿ. ಸೊ ಮತ್ತೆ ಇನ್ನು ಟಿಪ್ಸ್ ವೀಡಿಯೋಸ್ನ ನಾನು ಒಂದೊಂದಾಗಿ ಎಲ್ಲ ಆ್ಯಡ್ ಮಾಡಿದ್ದೀನಿ. ಅದು ಕೂಡ ಮೇ ಬಿ ನಾಳೆ ನಾಳೆದು ಬರುತ್ತೆ. ಟಿಪ್ಸ್ ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇದು ಇವತ್ತು ಹಾಕಿದಂಥ ರಂಗೋಲಿ. ಇದು ಬೇರೆ ಸ್ವಲ್ಪ ಕೆಮ್ಮಣ್ಣು ಆ ಥರ ಡೆಕೋರೇಟ್ ಮಾಡಿದ್ದೀನಿ. ನನಗೆ ಈ ಥರ ಡಬಲ್ ಲೇಯರ್ ರಂಗೋಲಿ ತುಂಬ ಇಷ್ಟಪಡುತ್ತೆ. ಸಿಂಗಲ್ ಲೇಯರ್ಗಿಂತ ಡಬಲ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಿಮಗೂ ನನ್ನ ಚಿಕ್ಕ ರಂಗೋಲಿ ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ಹಬ್ಬ ಆದಮೇಲೆ, ಹಬ್ಬಕ್ಕಿಂತ ಮುಂಚೆ ಕ್ಲೀನಿಂಗ್ ಇರುತ್ತೆ, ಹಬ್ಬ ಆದಮೇಲೆ ಕೂಡ ಇರುತ್ತೆ. ಸೊ ಇದೇ ಇಷ್ಟೇ. ಮತ್ತೆ ಸಿಗೋಣ. Thank.